ಪ್ರತಾಪ್ಗೆ ಉಗಿದಿದ್ದಾರ ವಿಜಯ್ ರಾಘವೇಂದ್ರ ಅವರು? ಹಾಗಾದರೆ ಪ್ರತಾಪ್ಗೆ ಬೈದಿದ್ದು ಯಾಕೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಜಯ್ ರಾಘವೇಂದ್ರ ಅವರು ಸಹ ದಿನಾಲೂ ಬಿಗ್ ಬಾಸ್ ಅಂತ ಕೂಡ ಹೇಳಿದ್ದಾರೆ. ಬಿಗ್ ಬಾಸ್ ಒಂದು ಒಳ್ಳೆಯ ಶೋ ಅಂತಲೂ ಸಹ ಹೇಳಿದ್ದಾರೆ. ಯಾಕೆಂದರೆ ವಿಜಯ ರಾಘವೇಂದ್ರ ನಿಮಗೆ ಗೊತ್ತಿರ್ಬೋದು, ಹಿಂದಿನ ಸಹ ಬಿಗ್ ಬಾಸ್ ವಿನ್ನರ್ ಆಗಿ ಬಂದಂಥವ್ರು. ಪ್ರತಾಪ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಸಖತ್ ಸ್ಟ್ರಾಟಜಿ ಗೇಮ್ ಮಾಸ್ಟರ್ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಆಡ್ತಿದ್ದಾರೆ. ಇದೇ ರೀತಿ ಆಡ್ಕೊಂಬಂದರೆ ಈ ಸತಿ ವಿನ್ನರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಅಥವಾ ಟಾಪ್ 2 ಬರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಸಹ ವಿಜಯ ರಾಘವೇಂದ್ರ ಮೂಲಕ ಹೇಳಿದ್ದಾರೆ. ಆದರೆ ಕೆಲವೊಂದು ಪ್ರತಾಪ್ ಮಾಡೋ ಎಡವಟ್ಟುಗಳು ಸಮಸ್ಯೆ ಆಗುತ್ತೆ ಇಡೀ ಮನೆ ಮಂದಿಗೆ. ಪ್ರತಾಪ್ ಗ್ಯಾಸ್ ಲೀಕ್ ಮಾಡಿದ್ದಕ್ಕಾಗಿ ಇಡೀ ಮನೆ ಮಂದಿನೇ ಊಟ ಇಲ್ಲದೆ ಕಾಯಬೇಕಾದ ಸ್ಥಿತಿ ಬಂದ್ಬಿಡ್ತು. ಆ ಸಮಯ ಸುಮ್ಮನೆ ಗಲಾಟೆ ಆಗ್ತವೆ, ಇನ್ನಷ್ಟು ಜಗಳಗಳಿಗೆ ಕಾರಣ ಆಗುತ್ತೆ. ಈ ವಾರನಾದರೂ ಜಗಳ ಇಲ್ಲದೆ ನೋಡ್ಬೋದಲ್ಲ ಅಂತ ಅಂದುಕೊಂಡಿದ್ದೀವಿ. ಆದರೆ ಕೊನೆ ಮೂಮೆಂಟಲ್ಲಿ ಈ ಥರ ಜಗಳ ಆದರೆ ನೋಡೋಕೆ ಮತ್ತೆ ಒಂಚೂರು ಬೇಸರ ಆಗುತ್ತೆ. ಆದರೆ ಎಷ್ಟು ಸೀಸನ್ಗಳಲ್ಲಿ ಇಲ್ಲದಿರೋಂಥ ಜಗಳ ಈ ಸೀಸನಲ್ಲಿ ನಡೀತದ್ದು ನಿಜಕ್ಕೂ ಕೂಡ ಆಶ್ಚರ್ಯಕರವಾದದ್ದು ಅಂತ ಹೇಳಿ ವಿಜಯ ರಾಘವೇಂದ್ರ ಅವರು ಈ ಮೂಲಕ ಹೇಳಿದ್ದಾರೆ. ನಾನು ಒಮ್ಮೆ ಪ್ರತಾಪ್ನ ಭೇಟಿ ಮಾಡಿದ್ದೆ. ಅವರು ಡ್ರೋನ್ ಸೈಂಟಿಸ್ಟ್ ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಂತ ನಾನು ಕೇಳಿದರು. ಆ ಸಮಯದಲ್ಲಿ ನಾನು ಅವ್ರನ್ನ ಭೇಟಿ ಕೂಡ ಮಾಡಿದ್ದೆ, ಅವ್ರ ಕಚೇರಿಗೆ ಸಹ ಹೋಗಿದ್ದೆ ಅಂತಲೂ ಕೂಡ ವಿಜಯ ರಾಘವೇಂದ್ರ ಈ ಮೂಲಕ ಹೇಳಿದ್ದಾರೆ. ನನ್ನ ಪ್ರಕಾರ ಪ್ರತಾಪ್ ಈ ಬಾರಿ ಗೆಲ್ಲೋ ಸಾಧ್ಯತೆ ಹೆಚ್ಚಾಗಿ ಇದೆ ಅಂತಲೂ ಕೂಡ ಹೇಳಿದ್ದಾರೆ.